ಬರ್ಲಿ ಇವತ್ತು. ಹಾ, ಅದೇನ್ ತರಕ್ ಹೋಗ್ತಾನೋ ದಿನಾನ ನೋಡೋಣ. ಸಾವ್ಕಾರ ಹತ್ರ ಬೇರೆ ಸಾಲ ಬೇರೆ ಇಸ್ಕೊಂಡು ಹೋಗ್ಯವ್ರೆ ದುಡ್ಡ. ಹಾ, ಇಸ್ಪಿಟ್ ಆಡಕ್ ಹೋಗ್ತಾನೆ. ಮನೆಗೆ ಸಾಮಾನ್ ತರಬೇಕು, ಅದ್ ತರಬೇಕು, ಇದ್ ತರಬೇಕು ಅಂತಾನ. ಹಾ, ಇವತ್ತು ಊಟ ಅಡಿಗೆ ಮಾಡಿದೀನಿ, ಆದ್ರೆ ಊಟಕ್ಕಿಕ್ಕಲ್ಲ, ಮಾಡಿಲ್ಲ ಅಂತ ಹೇಳ್ತೀನಿ. ಹಾ, ಅವಾಗ್ಲೇ ಬುದ್ಧಿ ಬರೋದು. ಸುಳ್ಳು ಸುಳ್ಳು ಬೇರೆ ಹೇಳಕ್ ಕಲ್ತೈತಿ ಅಯ್ಯಪ್ಪ. ಹಾ, ಇಸ್ಪಿಟ್ ಆಡ್ದಾರೆ ಯಾರು ಉದ್ಧಾರ ಆಗಲ್ಲ, ಮನೆ ಮಠ ಮಾರ್ಕೊಂಡು ಹೋಗ್ತಾರೆ. ಹಾ, ಬರ್ಲಿ, ಒಳಗಿರ್ತೀನಿ. ಹಾ, ಇವತ್ತು ಎಷ್ಟೊತ್ತನಾಗ್ಲಿ ಹೇಳು, ವಿಚಾರಿಸಿನೇ ಮನೆ ಕಮ್ಮದ್ ನಾನು.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸುರಪಾನವೇ ಅವಳ ಮುಖ, ನನ್ನ ಜೀವ ಸೇರಿದಳು. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು. ಹೆಂಗ ಇವತ್ತು ನನ್ನ ಹೆಂಡತಿ ಆಲೆ ಗಟ್ರಿಗೆ ಹೋಯ್ತಾ ಇದ್ದಾಳೆ ಅನ್ಸುತ್ತೆ ಅನಿಕೊಂಡು. ಹಾಂ, ನನಗೆ ಹೂವು ಕಿಕ್ಕಲ್ವಾ, ನಾನೇ ಇಕ್ಕೊಂಡು ಹೋಗ್ತೀನಿ ಬಿಡು. ಹಾಂ, ಹೂವು ಕಿಕ್ತಿದ್ರೆ ಹೊಟ್ಟೆ ಹೋತು. ಹೆಂಡತಿಯವಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ, ಹೆಂಡತಿಯವಳು ಹತ್ತಿರ ಇದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ. ದೇವ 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 ಬಂತು, ಅಯ್ಯೋ ದೇವ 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 ಬಂತು, ದೇವ ಬಂತು, ನಮ್ಮ ಮನೆಗೆ ಯಾವ್ದೋ ದೇವ ಬಂದೈತೆ.
ಅಯ್ಯೋ, ನೀನ್ ಮನೆ ಕಾಯುವಾಗ ಏನ್ ತಿನ್ ನೋಡಿ ದೆವ್ವ ಅಂತ ಹೇಳ್ತಾ ಇದ್ಯಾ? ಹಾ, ನಿನ್ ಕಣ್ಣಿಗೆ ನಾನು ಹೆಂಗ್ ಕಾಣಿಸ್ತಾ ಇದ್ದೀನಿ? ಹಾ
ಆ ನನ್ನ ಹೆಂಡತಿ ದೆವ್ವ ಆಗ್ಬಿಟ್ಲಾ? ಅಯ್ಯಯ್ಯೋ, ಯಾರಾದ್ರೂ ಬರಪ್ಪ, ನನ್ನ ಹೆಂಡತಿ ದೆವ್ವ ಆಗ್ಯಾಳಂತೆ. ಅಯ್ಯಯ್ಯೋ, ದೆವ್ವನೇ ಹೇಳ್ತೈತಲ್ಲಪ್ಪ ನಿನ್ನ ಹೆಂಡ್ತಿ ನಿನ್ನ ಹೆಂಡ್ತಿ ಅಂತನ. ಅಯ್ಯೋ ಗುಲಾಬಿ ಎಲ್ಲಿಗೋದೆ ಎಲ್ಲಿಗೋದೆ ಗುಲಾಬಿ? ಅಯ್ಯೋ ಬರಪ್ಪ ಯಾರಾದ್ರೂ, ನನ್ನ ಹೆಂಡತಿ ದೆವ್ವ ಆಗ್ಬಿಟ್ಟವಳೆ, ದೆವ್ವ ಆಗ್ಬಿಟ್ಟವಳೆ.
ಅಯ್ಯೋ, ನಿನ್ ಮನೆ ಕಾಯುವಾಗ ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ, ನಾನೇ ನಿನ್ ಹೆಂಡತಿ ಗುಲಾಬಿ. ಹಾ, ಒಂದಿಷ್ಟು ಅಳತಿ ಕುಡ್ದು ಬಂದ್ರೆ ಯಾರ ಇದಾರೆ ಈ ಮನೆಯಾಗೆ ಅಂತ ಗೊತ್ತಾಗುತ್ತೆ. ನಿಟ್ಟಿಲ್ದ ಕುಡ್ದು ಬಂದ್ರೆ ಇನ್ನೇನಾಗುತ್ತೆ? ಹಾ, ಮನುಷ್ಯಗೂ ದೆವ್ವಕ್ಕೂ ವ್ಯತ್ಯಾಸನೇ ಗೊತ್ತಾಗಲ್ಲ. ಥೂ, ನಿನ್ ಮನೆ ಕಾಯುವಾಗ ಅಲ್ಲ, ಸಾಲ ಇಸ್ಕೊಂಡೋಗಿ ಇಸ್ಪಿಟ್ಟಾಡ್ ಬರೋದು, ಈಟತ್ನಾಗ ಕುಡ್ದು ಬರೋದಾ? ಹಾ
ಆ ಗುಲಾಬಿ ನೀನಾ? ಅಯ್ಯಯ್ಯೋ, ನಿನ್ನ ಮಕ ನೋಡಿದ ತಕ್ಷಣ ದೆವ್ವ ಅಂತ ಕುಡ್ದಿರೋದೆಲ್ಲ ಇಳ್ದೋಗ್ಬಿಡ್ತಲ್ಲೇ. ಅಯ್ಯೋ, ಎಷ್ಟು ಕಷ್ಟಪಟ್ಟು ಕುಡ್ದು ಬಂದಿದ್ದೆ, ಒಂದೇ ಏಟಿಗೆ ಜರಕ್ಕ ನಂಗೆಲ್ಲ ಇಳ್ದೋಯ್ತಲ್ಲೇ ದೆವ್ವ ಅಂತ ಎದ್ರಕೊಂಡು. ಹಾಂ, ಹೇಳ್ಬಾರ್ದ ನೀನು? ಹಾಂ, ಮುಂಚೆನೆ. ಅಯ್ಯೋ,
ಆ ಕುಡಿಯಕ್ಕೂ ಕಷ್ಟ ಪಡ್ಬೇಕಾ? ನಾಸಿಕೆ ಇಲ್ದಾನೆ. ಹಾ, ಎಲ್ಗೋಗಿದ್ದೆ ಎದ್ದಾಗಿಂದನ? ನೆನ್ನೆ ದಿವಸ ಎಲ್ಗೋಗಿದ್ದೆ? ಹಾ, ಎಲ್ಲಿ ಮನೆಗೆ ಏನೇನ್ ತಗೊಂಬಂದೆ ಸಾಮಾನ್ ಎಲ್ಲಿ? ಹಾ
ಆ ಯಾವ ಸಾಮಾನು ಏನು ಕೇಳ್ತಾ ಇದೀಯ ನೀನು? ಹಾಂ
ಆಹಾಹಾ, ಏನು ಗೊತ್ತೇ ಇಲ್ಲ ಪಾಪ. ಸಾವ್ಕಾರ ಹತ್ರ ಏನೋ ಮನೆಗೆ ಸಾಮಾನ್ ತರಬೇಕು ಸಾವ್ಕಾರ ಅಂತೇಳಿ ದುಡ್ಡು ಇಸ್ಕೊಂಡು ಹೋದಂತೆ ನೀನು. ಹಾ, ನನಗೆ ಸಾವ್ಕಾರ ಹೇಳಿದ್ರು. ಎಲ್ಲಿ ಎಲ್ಲಿ ಏನ್ ತಂದಿದ್ಯಾ ತೋರ್ಸು.
ಅಯ್ಯಯ್ಯೋ, ಸಾವುಕಾರರು ಸರಿಯಾಗಿ ಫಿಟ್ಟಿಂಗ್ ಇಕ್ಕಿರಲ್ಲಪ್ಪ. ನಾನು ಏನೋ ಒಂದು ಹೇಳಿ ಮನೆಗೆ ಸಾಮಾನು ತರಬೇಕಂತ ಸಾವುಕಾರ ಹತ್ರ ದುಡ್ಡು ಇಸ್ಕೊಂಡೆ, ಅವರು ಅದನ್ನೆಲ್ಲ ಗುಲಾಬಿಗೆ ಹೇಳ್ಬಿಟ್ಟವ್ರೆ. ಈಗೇನು ಮಾಡಲಿ? ಏನು ಮಾಡೋದು? ಅಯ್ಯೋ, ಕುಡ್ದಿರೋದು ಬೇರೆ ಇಳ್ದೋತು. ಹೆಂಗೋ ಎಣ್ಣೆ ನಿಶೆ ಇದ್ದಿದ್ರೆ ಹೆಂಗೋ ಅತ್ಲಾಗೆ ಕುಡ್ದೇವ್ನಿ ಅಂತ ಸುಮ್ಮನಾಗಳು. ಅಯ್ಯೋ, ನನಗೆ ದೆವ್ವ ಕಣ್ಣಂಗೆ ಕಂಡ್ಬಿಟ್ಲು ಕುಡ್ದಿರೋ ಈ ಜ್ಞಾನದಾಗೆ. ಈಗೇನಪ್ಪ ಹೇಳೋದು, ಹೆಂಗಪ್ಪ ಹೇಳಿ ಒಪ್ಸೋದು? ಆ ಅಯ್ಯಯ್ಯೋ, ಏನು ಮಾಡಲಿ ಈಗ? ಹ್ಞೂ, ಹಂಗೆ ಮಾಡ್ತೀನಿ. ಹಂಗೆ ಮಾಡಿದ್ರೆ ಅವಳು ಕರ್ಗೋಗ್ಬಿಡ್ತಾಳೆ. ಹ್ಞೂ,
ನಿನ್ನೆ ಕೇಳ್ತಾ ಇರೋದು ಹೇಳು, ಸಾಲ ಇಸ್ಕೊಂಡು ಎಲ್ಲಿಗೆ ಹೋಗಿದ್ದೆ, ಏನ್ ತಗೊಂಬಂದೆ? ಹಾ, ಇಸ್ಪಿಟ್ಟಾಡಿ ಕಳೆದು ಅಷ್ಟು ಕುಡ್ದು ನೆಕ್ ಬಂದಿದ್ಯಾ ಗಂಟ್ಲಿಗತ್ತನ ನಿಟ್ಟಿಲ್ದಂಗೆ? ಹಾ, ನಿಮ್ಮಂತವ್ರಿಗೆ ಮನೆ ಮಠ ಹೆಂಡತಿ ಮಕ್ಕಳು ಎಲ್ಲನ ಯಾಕೆ ಬೇಕು? ಹಾ, ಕುಡ್ದು ಇಸ್ಪೆಟ್ಟಾಡ್ಕೊಂಡು ಅಲ್ಲೇ ಇರ್ಬೋದಾಗಿತ್ತಲ್ಲ, ನನ್ನಂತನ ಯಾಕೆ ಮದ್ವೆ ಆದೆ ನೀನು? ಹಾ, ಇದಕ್ಕೇನಾ ಸಾಲ ಮಾಡ್ಕೊಂಡು ಸಾವುಕಾರರು ಏನೋ ನೀನ್ ಕೇಳ್ದಂಗೆ ದುಡ್ಡು ಕೊಡ್ತಾರೆ ಅಂತೇಳಿ ಹಿಂಗೆ ಸುಳ್ಳು ಸುಳ್ಳು ಹೇಳಿ ಇಸ್ಕೊಂಡೋದ್ರೆ ಮುಂದಕ್ಕೆ ಏನಾರ ಕಷ್ಟ ಸುಖ ಬಂದಾಗ ಕೊಡ್ತಾರೆ ಅನ್ಕೊಂಡಿದ್ಯಾ ಅವರು? ಹಾ, ನಿಯತ್ತಾಗಿದ್ದವನು ನಿಯತ್ತಾಗಿ ಕೆಲಸ ಮಾಡ್ಕೊಂಡಿರ್ಬೇಕು. ಅದ್ ಬಿಟ್ಬಿಟ್ಟು ಹಿಂಗ್ ಸುಳ್ಳು ಹೇಳೋದು, ಇಸ್ಪಿಟ್ಟಾಡೋದು, ಕುಡ್ದು ಬಂದು ಗಲಾಟೆ ಮಾಡೋದು ಮಾಡೋದ್ರೆ ಅವರು ನಿನ್ನ ಹತ್ರಕ್ಕೂ ಸೇರ್ಸಲ್ಲ. ನಾನೇ ಹೇಳ್ತೀನಿ, ಬಿಟ್ಕೋಬೇಡ್ರಿ ಸಾವ್ಕಾರ್ರೆ, ಕೂಲಿ ಕಳಿಸ್ತೀನಿ ನಾನು ಯಪ್ಪನ್ ನಂಬ್ತಾನ. ಹಾ, ಬಿಸ್ಲಾಗ ನೀರ್ ತೊಟ್ಟಿಕ್ಕಂಗೆ ಕೂಲಿ ಕೆಲ್ಸಕ್ಕೆ ಹೋಗಿ ಮಣ್ಣೊರಕ್ ಹೋಗಿ ಕೊಚ್ಚಕ್ ಹೋಗಿ ನಿನಗೆ ಎಂಟಿನ ಸಾಕಿದ್ರೆ ಗೊತ್ತಾಗುತ್ತೆ. ನಾನು ಮನೆ ಕೆಲ್ಸಕ್ಕೆ ಹೋಗಿ ಹೆಂಗೋ ಅತ್ಲಾಗೆ ನೀನು ಎಷ್ಟು ತತ್ತಿ ಅಷ್ಟನ್ನ ಇಟ್ಕೊಂಡು ಸಂಸಾರ ಮಾಡ್ತಾ ಇದೀನಲ್ಲ, ಅದಕ್ಕೆ ನಿನಗೆ ದಿಮಾಕ್. ಹಾ,
ಅದು ಅದು ಏನು ಗೊತ್ತಾ ಗುಲಾಬಿ?
ಏ ಅದು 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 ಇಲ್ಲ ಗಿದು ಇಲ್ಲ, ಹನುಮಂತಗಂತೂ ಮಾಡಕ್ ಕೆಲಸ ಇಲ್ಲ ಅವನಿಗೆ, ಬರೀ ಹೋಟ್ಲಿಕ್ತೀನಿ ಅಂತ ಹೇಳಿ ಇಸ್ಪಿಟ್ ಆಡೋದ ಕೆಲಸ. ನೀನು ಅವನ ಜೊತೆಗೆ ಸೇರ್ಕೊಂಡು ನೀನು ಅದನ್ನೇ ಕಲ್ತಿದ್ಯಾ? ಎಲೆಕ್ಷನ್ ಆದಾಗಿಂದ ನೋಡ್ತಲೇ ಇದ್ದೀನಿ, ದುಡ್ಡು ಕೈಗೆ ಬಂತು ಅಂತಾನ ಇಸ್ಪಿಟ್ ಆಡೋದ್ ಕಲ್ತ್ಕೊಂಡು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ಯಾ? ಏಯ್, ನೀನ್ ನಾಚಿಕೆ ಆಗಲ್ವಾ ನಿನ್ಗೆ?
ಏನು ಗುಲಾಬಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯಾ ನೀನು ಇವತ್ತು? ಹಾಂ, ಏನು ಸಮಾಚಾರ? ನೀನು ನೋಡ್ತಾ ಇದ್ರೆ ಒಂದೇ ಒಂದು ಹಾಡು ಹೇಳ್ಬೇಕು ಅಂತ ಅನ್ನಿಸ್ತೈತೆ. ಹ್ಞೂ, ಹೇಳ, ಹೇಳೇ ಬಿಡ್ತೀನಿ. ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಯಾಗೆ, ನಾಸಿಕವು ಸಂಪಿಗೆಯಂತೆ, ನೀನಗಲು ಬಿರಿದಂತೆ, ನಾಸಿಕವು ಸಂಪಿಗೆಯಂತೆ, ನೀನಗಲು ಬಿರಿದಂತೆ, ಸೋತೆನು ಸೋತೆನು ಈಗ ನಾ ಸೋತೆನು.
ಏ ಸುಮ್ಮನಿರ್ರಿ, ನೀವು ಹಾಡು ಹೇಳಿ ಯಾಮಾರಿಸ್ಬೇಡ್ರಿ. ಹ್ಮ್ ಮೊದಲು ಇಸ್ಪಿಟ್ ಆಡಕ್ಕೆ ಹೋಗಿದ್ದ ಇಲ್ವಾ ಹೇಳು ಅದನ್ನ ಮೊದ್ಲು. ಹಾ,
ನಾನು ನೀನು ಒಂದಾದ ಮೇಲೆ ಈಗೇಕೆ ನನ್ನನ್ನೇ ನೋಡುವೆ, ಕಣ್ಣಲ್ಲಿ ನಿನ್ನ ಶೃಂಗಾರ ಮಾಡಿ ಕಣ್ತುಂಬ ನೋಡುವೆ. ನಾನು ನೀನು ಒಂದಾದ ಮೇಲೆ ಈಗೇಕೆ ನೀ ದೂರ ಹೋಗುವೆ.
ಥೂ ಹೋಗ್ರಿ ಅತ್ತ, ಏನೇನೋ ಹಾಡು ಗೀಡಿ ಹೇಳಿ ನನ್ನ ಯಾಮಾರ್ಸಕ್ ಬರ್ಬೇಡ್ರಿ. ಹಾ,
ನಾನೇ ಭಾಗ್ಯವಂತ ಇಂದು ನಾನೇ ಪುಣ್ಯವಂತ, ನಿನ್ನನ್ನು ಹೆಂಡತಿಯಾಗಿ ಪಡೆದ ಹಾಗೆ ನಾನೇ ಪುಣ್ಯವಂತ, ಗುಲಾಬಿ ನಾನೇ ಪುಣ್ಯವಂತ.
ಸಾಕು ಸಾಕು ಹಾಡು ಹೇಳಿದ್ದು. ಹ್ಮ್.
ಗುಲಾಬಿ ಗುಲಾಬಿ, ಏನೇ ನಿನ್ನ ಕೆನ್ನೆ ಇಷ್ಟು ಕೆಂಪಗಾಗ್ಬಿಟ್ಟಿದೆ? ಹಾಂ, ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಕೆನ್ನೆ ನಾಚಿಕೆಯಿಂದ ನಾ ಕೆಂಪಾಗ್ಬಿಟ್ಟೈತೆ. ಇಷ್ಟು ಮುದ್ದ ಕಾಣಿಸ್ತಾ ಇದೆಯಲ್ಲ ನೀನಿವತ್ತು, ಏನು ಸಮಾಚಾರ? ಹಾಂ, ಹೊಳಿತಾ ಇದೆಯಾ ಒಳ್ಳೆ ತೊಂಡೆ ಹಣ್ಣು ತೊಂಡೆ ಹಣ್ಣು ಇದ್ದಂಗಿದ್ದಾವೆ ನಿನ್ನ ತುಟಿಗಳು. ಹ್ಞೂ.
ಹಾ, ಹೌದಾ? ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನ ನಿಜವಾಗ್ಲೂ?
ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹಾಂ, ಗೊತ್ತಾ ಇವತ್ತು ನೀನು ಹೆಂಗೆ ಕಾಣಿಸ್ತಾ ಇದೆಯಾ ಅಂದರೆ, ಅದು ಪಿಕ್ಚರಲ್ಲಿ ಅದ್ಯಾವುದೋ ಐತಲ್ಲಪ್ಪ, ಕವಿರತ್ನ ಕಾಳಿದಾಸ, ಅದ್ರಾಗೆ ಶಾಕುಂತಲೆ ಬರಲ್ವಾ, ಹಂಗೆ ಕಾಣಿಸ್ತಾ ಇದೆಯಾ ನೀನು. ಹಾಂ, ನನಗೆ ಈಗ ಆ ಪಿಕ್ಚರ್ದ ಹಾಡು ಹೇಳ್ಬೇಕು ಅಂತ ಅನ್ನಿಸ್ತೈತಿ. ಹ್ಞೂ, ಓ ಪ್ರಿಯತಮೇ, ಓ ಪ್ರಿಯತಮೇ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ತೀರಿಸಿ ಬಯಕೆಯ ವಿರಹದ ಓ ಪ್ರಿಯತಮೇ.
ಸಾಕು ಸಾಕು ಹಾಡು ಹೇಳಿದ್ದು. ಹಾ, ನೀನು ಏನೇನೋ ಹೇಳಿ ನನ್ನ ಮರ್ಸಕ್ ಬರಬೇಡ. ಹೇಳು, ಈಗ ಇಸ್ಬಿಟ್ಟು ಆಡಕ್ಕೆ ಹೋಗ್ಬಾರ್ದು ನೀನು. ಹಾ, ಹ್ಮ್, ಅಷ್ಟೇನೆ.
ಆಯ್ತು ಕಣೆ, ನಿನ್ ಮೇಲೆ ಆಣೆ, ನಾಳೆಯಿಂದ ಇಸ್ಪಿಟ್ಟಾಡಕ್ಕೆ ಹೋಗೋದೇ ಇಲ್ಲ. ಹಾಂ, ಆಯ್ತಾ? ಸಮಾಧಾನ ಆಯ್ತಾ?
ಹ್ಞೂ, ಇದನ್ನ ಹಿಂಗೆ ನಡ್ಕೋಬೇಕು. ಏನೋ ಇವತ್ತು ಹೋದ್ರೆ ಹೋಗ್ಲಿ ಅಂತ ಸುಮ್ಮನಾಗಿದ್ದೀನಿ. ಇನ್ನೊಂದ್ ದಿವಸ ಹಿಂಗೇನಾನ ಇಸ್ಪಿಟ್ಟು ಆಡ್ಕೊಂಡು ಅಲ್ಲಿ ಇಲ್ಲಿ ಅಲ್ಕೊಂಡು ದುಡ್ಡು ಕಳ್ಕೊಂಡು ಕುಡ್ದು ಏನಾನ ಬಂದ್ರೆ ನಾನೇನು ಸುಮ್ಮನಿರೋದಿಲ್ಲ. ಹ್ಮ್, ಇವತ್ತು ಒಂದ್ ದಿವಸ ಬರ್ರಿ, ಊಟಕ್ಕೆ ಕೊಡ್ತೀನಿ, ಊಟ ಮಾಡೋರಂತೆ.
ಸರಿ ಸರಿ ಆಯ್ತು, ತಾಂಬರಕ್ಕೆ ಹೋಗಿ.
ಅಯ್ಯೋ, ನನ್ನ ಗಂಡ ಅಂತೂ ಏನು ಹಾಡು ಹೇಳ್ತಾರಪ್ಪ. ಹ್ಮ್.
ಅಬ್ಬಾ, ಸದ್ಯ ಇವತ್ತು ಬಚಾವಾದ್ನಲ್ಲ, ನನಗೆಲ್ಲಿ ಸರಿ ಸರಿಯಾಗಿ ಒದೆ ಕೊಡ್ತಾಳೋ ಅಂತ ಅನ್ನಂಗಾಗಿತ್ತು. ಏನೋ ಅತ್ಲಾಗೆ ಯಾಮಾರಿಸಿ ಆಡಿ ಹೇಳಿ ಅತ್ತ ರಮಿಸ್ಬಿಟ್ಟೆ. ಹ್ಞೂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.